ಸಸಿ, ನಾನು ಹೋಗಿದ್ದು ಬರ್ತೀನಿ ಕಣವ. ನಿಮ್ಮಪ್ಪ ಈಗಲೂ ಬರಲ್ಲ ಅಂತವ್ರೆ, ಏನೋ ಆಗದೆ ಅನ್ಸ್ತದ ಮನೇಲಿ. ನಾನು ಹೋಗಿ ಏನು ನೋಡ್ತೀನಿ, ಬರಲೇ? ಇದೇನವ ಒಬ್ಳೆ ಹೊಂಟು ನಿಂತಿದ್ದಿ? ಸುಮ್ಕಿರು, ಅಪ್ಪಾಜಿ ಮಧ್ಯಾಹ್ನಕ್ಕಾರ ಬರ್ತದೆ, ಇಲ್ಲ ಇವ್ರ ಬಿಡ್ಸಾನೆ. ಒಬ್ಳೆ ಹೆಂಗೋಯ್ತಿ ಇಲ್ಲಿಂದ ರಸಿತಕ್ಕೆ ನಡ್ಕೊಂಡು ಅಲ್ಲಿ ಬಸ್ ಹಿಡಿದು ಮನೆಗೆ ಹೋಯ್ತಿಯೇ? ಏ ಇದೇನು ತಾಯಿ, ಎಷ್ಟು ದೂರ ಆಯ್ತದೆ? ಏನೊಂದು ಸ್ಟಾಪಪ್ಪ, ಏನು ನಡ್ಕೊಂಡು ಹೋಗ್ದಿರ ಆಗಲ್ವೇ? ಇವ ಏ ಸುಮ್ಕಿರು, ಏನು ಬೇಕಾಗಿಲ್ಲ ಕಣ, ಇವ್ರು ಕರ್ಕೊಂಡು ಹೋಗ್ಬಿಡ್ತಾರೆ. ನಾಷ್ಟ ಮಾಡ್ದಾ? ಹ್ಞೂ ಕಣವ, ನಾನು ಆ ಅಮ್ಮಂಗೆ ಕೊಟ್ಬಿಟ್ಟು ನಾನು ತಿಂದೆ. ಆ ಅಮ್ಮ ಪಾರ ತೊಳಿತೀನಿ ಅಂತ ಹೋದ್ಲು. ಸರಿ, ನಾನು ತಲೆ ಬಸ್ಕೊಂಡು ರೆಡಿ ಆದೆ, ಅದಕ್ಕೆ ಹೊಂಟ್ಬಿಡೋಣ, ಆಮೇಲೆ ಬಿಸಿಲತ್ತದ ಮೇಲೆ ಇಲ್ಲ ಮಳೆ ಹಿಡ್ಕೊಂಡ್ರು ಎರಡೂ ಆಗೋಕ್ಕಿಲ್ಲ ಹೋಗೋಕ್ಕೆ ಅಂತ. ಇರು, ಅವ್ರು ಕೇಳ್ತೀನಿ, ಕರ್ಕೊಂಡು ಹೋಗ್ತಾರೆ ಕಣ. ಅಯ್ಯೋ ತಾಯಿ ಸುಮ್ಕಿರೆ, ಅವ್ರಿಗೇನು ಕೆಲಸವೋ ಏನೋ, ಆಚೆ ಕೆಲ್ಸಕ್ಕೆ ಹೋಗುವಾಗ ನಮ್ಮನ್ನ ಅಲ್ಲಿ ಬಿಡಿ ಇಲ್ಲಿ ಬಿಡಿ ಅಂತ ಅವ್ರು ತಲ್ತಿನಕ್ಕಾಗತ್ತೆ. ಅದು ಅಲ್ಲದೆ ಅವ್ರ ಕೆಲಸ ಅವ್ರು ನೋಡ್ಕೊಳ್ಳಿ, ಏನು ಎಲ್ಲಿಗೆ ಹೋಗ್ಬೇಕು? ನಾನು ಹೋಯ್ತೀನಿ ತಗೋ, ನೀನು ಆರಾಮಾಗಿರು. ಸಸಿ ಬರಲ್ಲ ನಾನು? ಬಂದ್ರ ನೀವು? ನಿಮ್ಮನ್ನೇ ಕಾಯ್ತಿದ್ದೇನೆ. ಅದು ನಿಮ್ಮಿಂದ ಒಂದು ಕೆಲಸ ಬೇಕಿತ್ತು ಕಣ. ಏನವ ತಾಯಿ, ನನ್ನಿಂದ ಆಗಬೇಕಾಗಿರೋ ಕೆಲಸ? ಏನಿಲ್ಲ, ಅವ್ವ ಮನೆಗೆ ಹೋಯ್ತಾಳಂತೆ, ಅದಕ್ಕೆ ಅಪ್ಪಾಜಿನ ಬರಕ್ಕೆ ಕೇಳಿದ್ರೆ ಯಾಕೋ ಬರ್ತಾ ಇಲ್ಲ, ನೀವೇ ಒಂಚೂರು ಕರ್ಕೊಂಡೋಗ್ಬಿಟ್ಟಿರೇ. ಸಸಿ, ನನಗೆ ಕೆಲಸ ಅದೇ, ನೆನ್ನೆನೂ ಸರಿಯಾಗಿ ಹೋಗಿಲ್ಲ. ಮಾವಯ್ಯ ಆಮೇಲೆ ಬೈತಾನೆ, ಅವ್ನು ಇವತ್ತಿರಲ್ಲ, ಮಾವಯ್ಯ ಬೇರೆ ಊರಿಗೆ ಹೋಯ್ತಾನೆ, ನಾನೇ ಹೋಗಲ್ಲಿ ನೋಡ್ಕೋಬೇಕು, ನಾನೇ ಲೇಟಾಗಿ ಹೋದ್ರೆ. ಅಯ್ಯೋ ಸಸಿ ಸುಮ್ಕಿರು, ಅವ್ರ ಕೆಲಸದವ್ನ ಯಾಕೆ ಹಾಳು ಮಾಡ್ತೀಯ? ನಂಗೇನು ದಾರಿ ಗೊತ್ತಿಲ್ವೇ? ಅಯ್ಯೋ ಅತ್ತೆ ಬೇಜಾರು ಮಾಡ್ಕೊಬಿಟ್ರಿ, ಅದು ಮಾವಯ್ಯ ಇವತ್ತು ಬೇರೆ ಕಡೆ ಹೋಯ್ತೀನಿ ಅಂತ ನೆನ್ನೆನೇ ಹೇಳೋನೆ, ನಾನು ಹಂಗೂ ತಡವಾಗಿ ಹೋದರೆ ಮಾವಯ್ಯ ಬೇಜಾರು ಮಾಡ್ಕೋತಾನೆ ಅಂತ. ಅದಲ್ಲದೆ ಕೆಲಸದವ್ರುವೆ ಅವ್ರಿಷ್ಟು ಕಾಡ್ಕೊಂಡು ಇದ್ಬಿಡ್ತಾರೆ, ಕೆಲಸ ಇದ್ದಾಗ ಹೋಗ್ಬೇಕಲ್ವಾ? ಅಲ್ಲ ನೀವೇನು ಮನ್ಗೂ ಹೋಗ್ಕೋಬೇಡ್ರಿ, ಅಲ್ಲಿ ಹೋಯ್ತಾ ಬಿಟ್ಬಿಟ್ಟು ಹೊಟ್ಟೋದ್ರೆ ಸಾಕಿತ್ತು. ಅತ್ತೆ ಇವಾಗೇನು ಅರ್ಜೆಂಟು, ಇವತ್ತಿರ್ರಿ, ನಾಳೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅಯ್ಯೋ ಹಳೆ ಅಂದರೆ ಇಲ್ಲ, ನೀವು ಹೋಗ್ಬಿಟ್ಟು ಬರ್ರಿ, ಈ ಹುಡುಗಿಗೆ ಬುದ್ಧಿ ಇಲ್ಲ, ನಾನು ಹೋಯ್ತೀನಿ, ನನಗೆ ಗೊತ್ತದೆ ದಾರಿ, ಈ ಹುಡುಗಿ ಸುಮ್ಕಿರ್ದೆ ನಿಮ್ಮ ಕೆಲಸನೂ ಕೇಡ್ ಮಾಡ್ತಾಳೆ, ನನಗೆ ಹೊಸಿ ಕೆಲಸ ಇದೆ, ಅದಕ್ಕೆ ಹೊಂಟು ನಿಂತೀವಿ. ಅಯ್ಯೋ ಪಾಪ, ನೀವು ಒಬ್ಬರೇ ಇಲ್ಲಿಂದ ಹೋಯ್ತೀರ, ಯಾರು ಹೇಳೋಣ ಅಂದರು ಇಲ್ಲ, ಅವರು ಇವರು ಯಾರೂ ಇಲ್ಲ. ಸಸಿನೂ ಈಗ ಆಗಕ್ಕಿಲ್ಲ, ಒಂದು ಎರಡು ದಿವಸ ಇರ್ಬೋದಾಗಿತ್ತಪ್ಪ. ಹೋಗ್ಲಿ, ಮಧ್ಯಾಹ್ನ ಗಂಟೆನಾರ ಇರ್ರಿ, ಮಧ್ಯಾಹ್ನ ಊಟ ಮಾಡ್ಕೊಳ್ಳಿ, ಅಷ್ಟೊತ್ತು ಕೆಲಸ ಮುಗುರೆ ಬರ್ತೀನಿ. ಅಯ್ಯೋ ಹಳೆ ಅಂದರೆ ಇಲ್ಲ ಕಣೇಳಿ, ಅತ್ತಾಗಿತ್ತಾಗ ಹೊಂಟೋಯ್ತಾರೆ ನಿಮ್ಮ ಮಾವ ಪ್ರಶಾಂತ ಎಲ್ಲ, ಅದಕ್ಕೆ ಬಿರ್ನು ಹೋಗ್ಬಿಟ್ರೆ ಸಿಗ್ತಾರೆ ಅಂತ. ಅಯ್ಯೋ ಅಂತ ಅರ್ಜೆಂಟ್ ಏನತ್ತೆ, ಒಂದು ವಾರ ಇರ್ರಿ ಅಂತ ಹೇಳಿವ್ನಿ, ನಾಲ್ಕೈದು ದಿವಸ ಆಗಿಲ್ಲ ಆಲೇ ಹೊಂಟು ನಿಂತ್ಬಿಟ್ರೆ ಯಾಕೆ ಅಷ್ಟು ಬೇಗ ನಮ್ಮ ಮನೆ ಬೇಜಾರಾಗೋಯ್ತೆ? ಏನು ನಿಮ್ಮ ಮಗ ಸೊಸೆ ಇದ್ರೆ ಇರಬೇಕೆ, ನಾವಿದ್ರೆ ಇರಬಾರ್ದೆ? ಇವತ್ತು ಹಂಗೆ ಯಾಕಂತೀರಿ, ನನಗೊಸಿ ಕೆಲಸ ಅದೇ, ಇನ್ನೇನು ಹೋಗೋದು ಬರೋದು ಇದ್ದೇ ಇರ್ತದೆ, ಬರ್ತಾ ಇರ್ತೀನಿ, ಈಗ ಒಂದು ಎರಡು ದಿವಸ ತಿರುಗಿ ಬರ್ತೀನಿ, ಹೊಸಿ ಅರ್ಜೆಂಟ್ ಇತ್ತಲ್ಲ ಅದಕ್ಕೆ ಅಷ್ಟೇ. ಏನಂತ ಅರ್ಜೆಂಟು ನಮ್ಗೆ ಹೇಳ್ದೆ ಇರುವಂಥದ್ದು? ಏನಿಲ್ಲ ಕನ್ನಡಿ ಅಂದರೆ ಅದೇಯಾ, ಅದು ನಿಮ್ಗೆ ಹೇಳ್ಬಾರ್ದು ಅಂತೇನಿಲ್ಲ, ಪ್ರಶಾಂತ ಹೊಸಿ ದುಡ್ಗೇನೋ ಒದ್ದಾಡ್ತಾವನಂತೆ, ಅದಕ್ಕೆ ಹೋಗಿ ನೋಡೋಣ ಅಂತ. ಪ್ರಶಾಂತ ದುಡ್ಡು ಒದ್ದಾಡ್ತಾವನೇ ದಿಟ, ನೀವು ಹೋಗಿ ಏನು ಮಾಡಿರಿ? ಆಳೆ ಕೊಡೋದೆಲ್ಲ ಕೊಟ್ಟಾಗೈತಲ್ಲ, ಇನ್ನೇನು ಕೊಡ್ತೀರಿ? ಅದು ಅದು ನಾನೇ ಹೇಳಿದ್ದು ನೀ. ಏನಂತ ಹೇಳಿದ್ರಿ? ಅಯ್ಯೋ ಅದೇನಿಲ್ಲ ಅಳಿ ಅಂದರೆ, ಅದು ಫ್ಯಾಕ್ಟ್ರಿ ಅರ್ಧಂಬರ್ಧಕ್ಕೆ ನಿಂತೋದ್ರೆ ಅತ್ತಾಗ ಹಾಕಿರೋ ದುಡ್ಡು ಬರೋಕ್ಕಿಲ್ಲ, ಈಗ ಕೆಲಸ ಮುಗಿಸಿ ತಿರ್ಗಾ ಫ್ಯಾಕ್ಟ್ರಿ ಶುರುವಾದರೆ ಮಾತ್ರ ಈಗ ಮಾಡ್ಕೊಂಡಿರೋವೆಲ್ಲ ಸರಿ ಹೋಗೋದು. ಅದಕ್ಕೆ ನನ್ನ ಹೊಸಿ ಒಡವೆ ವ್ಯವಹಾರ ಕೊಟ್ಬಿಟ್ಟು ಕೆಲಸ ಬಿರ್ ಮಾಡೋ ನಿನ್ನ ಬಾಯಿ ಮಣ್ಣಕ್ಕ ಅಂತ ಬೈದ್ಬಿಟ್ಟು ಬರೋಣ ಅಂತ. ಅದಕ್ಕೆ ಊರು ಜನ ಆಡ್ಕೋತಾರೆ ಹೆಂಗೆ ಮಾಡ್ಕೊಂಡ್ರು ಅಂತೇಳಿ ಅಂದ್ಬಿಟ್ಟು ಸಸಿ ನಾನು ಮಾತಾಡ್ಕೊಂಡು ಅದಕ್ಕೆ ಅವತ್ತು ಕೊಟ್ಬಿಟ್ಟು ಬಂದೆ, ಅತ್ತಾಗೆ ನಾಳೆ ಕಾಲ ಕೆಲಸ ಶುರು ಮಾಡಲಿ ಅಂತವ.
ಓಹೋ ಹೋ ಹೋ, ತಾಯಿ ಮಗಳಿಬ್ರೂ ಮಗನ ಮೇಲೆ ಪ್ರೀತಿ ತೋರಿಸ್ತಾ ಇದ್ದೀರೇ. ಮಗ ಸೊಸೆ ಮಾಡಿದೆಲ್ಲ ಮರ್ತ್ಬಿಟ್ಟು ಇಷ್ಟು ಬಿರ್ನೆ ನೀವು ಆಲೆ ಈತಪರನು ಕೊಟ್ಬಿಡೋಕ್ಕೆ ನಿಂತಿದ್ದೀರೇ. ಇದೆಲ್ಲ ಬೇಕೇನತ್ತೆ? ಈಗಾಗಲೇ ಕೊಟ್ಟಿರೋದೇ ಅವ್ನು ವಾಪಸ್ ಕೊಡ್ತಾನೋ ಇಲ್ವೋ? ಈಗ ನೀವು ಕೊಟ್ಬಿಟ್ಟು ಕೈ ಬರೀ ಕೈ ನಿಂತ್ಕೊಳ್ಳೋಣ ಅಂತಲೇ. ಸಸಿ ನಿಂಗಾರು ಬುದ್ಧಿ ಬೇಡವೆ? ನನಗೊಂದು ಮಾತು ಹೇಳ್ದಿರ ಇಂಥ ನಿರ್ಧಾರಗಳು ತಗೊಂಡಿದ್ದೀರಲ್ಲ ನೀವು. ಈಗ ಇದನ್ನೂ ಕೊಟ್ಟರೆ ಅಕಸ್ಮಾತ್ ಏನಾರು ಅವನು ಅದನ್ನೂ ಈ ದುಡ್ಡು ನನಗೆ ಮಾಡಿದ್ರೆ ನಾಳಿಕೆ ಒಡವು ಇಲ್ಲ, ಮನೆ ಮಠ ಏನಿಲ್ಲ, ಎಲ್ಲಿರ್ಬೇಕು ಅಂತಿದ್ದೀರಾ ನೀವು? ಆದರೂ ಸಸಿ ನೀನು ನನಗೆ ಹೇಳ್ದಂಗೆ ಈ ವಿಷಯ ಎಲ್ಲ ಮಾಡೋದು ಸರಿ ಇಲ್ಲ ಕಣೇಳು. ಅಯ್ಯೋ ತಪ್ಪು ತಿಳ್ಕೊಬೇಡಿ, ನಿಮ್ಗೆ ಹೇಳ್ಬಾರ್ದು ಅಂತಲ್ಲ, ನೀವು ನಿಮ್ಮ ಕೆಲಸ ಬ್ಯುಸಿ ಇರ್ತೀರಿ, ಇದು ಯಾವ ದೊಡ್ಡ ವಿಷಯ ಅದು ಅಲ್ಲದೆ ನಿಮಗೂ ಗೊತ್ತಲ್ಲ ಪ್ರಸಂತಣ್ಣ ಏನು ಮಾಡ್ಕೊಂಡು ನಿಂತವ್ರೆ ಅಂತವ. ಅವನ ಹತ್ರ ದುಡ್ಡಿಲ್ಲ ಅನ್ನೋ ನಿಮಗೂ ಗೊತ್ತು, ಅದಕ್ಕೆ ಹಿಂಗೆ ಮಾಡ್ದೆ ಕಣೇಳಿ, ನೀವು ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಯಪ್ಪ, ನಿಮ್ಗೆ ಹೇಳ್ಬಾರ್ದು ಅಂತಿಲ್ಲ, ಸುಮ್ಕೆ ನಿಮ್ಮ ಬಿಸಿ ನಿಮಗೆ ಯಾವಾಗಲೂ ನಮ್ಮ ವಿಷಯ ಹೇಳ್ಕೊಂಡು ಏನು ಚಂದ ಅಂತ ಅಷ್ಟೇ. ಅಲ್ಲ ತಮ್ಮ, ನಿಮ್ಮ ವಿಷಯ ನಿಮಗೆ, ನಮ್ಮ ವಿಷಯ ನಮಗೆ ಏನಾಗಿದೆ? ನಾನೇ ನಿಮ್ಮ ಮನೆಗೆ ಬಂದು ಮಾತಾಡಬೇಕಾಗಿತ್ತು, ಹೋಗೋಕೆ ಫ್ಯಾಕ್ಟ್ರಿ ನೋಡ್ಕೊ ಬರ್ಬೇಕಾಯ್ತು. ಅವ್ನಿಗೋಸಿ ಹೊಡ್ತಾ ಬಿದ್ದರೆ ಅವಾಗ ದುಡ್ಡಿನ ಬೆಲೆ ಏನಾಯಿತು, ಏನು ಕೆಲಸ ಮಾಡಿದೆ ನಾನು, ಯಾಕೆ ಜವಾಬ್ದಾರಿಯಿಂದ ನಡ್ಕೊಳ್ಳಿಲ್ಲ, ಇವೆಲ್ಲ ಬರ್ತವೆ ಆವಾಗ ಒಂಥರ. ಅದನ್ನು ಬಿಟ್ಬಿಟ್ಟು ಈಗ ನಿಮ್ಮಿಷ್ಟಕ್ಕೆ ನೀವು ಎಲ್ಲ ಅವನು ಅನ್ನಂಗೆಲ್ಲ ಕೊಟ್ಟು ಕೊಟ್ಟು ಕುಂಡಿಸ್ಬಿಟ್ರೆ ನಾಳಿಕೆ ಎಲ್ಲ ಕಳ್ಕೊಂಡು ಏನು ಮಾಡ್ತೀರಿ ಅಂತ ಅಷ್ಟೇ ನನ್ನ ಪ್ರಶ್ನೆ. ನಿಮ್ಮ ಮನೆದಕ್ಕೆ ನಾನು ಒಡೆಯ ಅಂತ ಹೇಳ್ತಾ ಇಲ್ಲ. ಅಯ್ಯೋ ಯಪ್ಪ, ಬೇಜಾರಂತೂ ಮಾಡ್ಕೊಬಿಡಿ, ಅದು ನಾನು ಇನ್ನು ಮರ್ಯಾದೆ ಊರಲ್ಲಿ ಅಂತ ಅಷ್ಟೇ. ನೀವು ಮರ್ಯಾದೆ ಪ್ರಶ್ನೆ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮರ್ಯಾದೆ ಅದೆಲ್ಲ ಬ್ಯಾರೆ ಆಯಿತು. ದುಡ್ಡು ಕಾಸು ಹೋದರೆ ಯಾವ ಮರ್ಯಾದೆ ತಂದು ಕೊಟ್ಟತ್ತು, ಯಾರು ಬಂದು ತಂದು ಕೊಡ್ತಾರೆ, ಆಡ್ಕೊಳ್ಳೋರು ಬರ್ತಾರ ಕೊಡೋಕ್ಕೆ? ಈಗ ನಿಮ್ಮ ಒಡವೆನ ನೀವು ಮಡಿಕೊಂಡು ಸುಮ್ಕಿದ್ಬಿಡಿ. ನೀವು ಇವೆಲ್ಲ ಮಾಡಿಬಿಟ್ಟು ನಾಳೆ ದಿವಸ ನೋಡಪ್ಪ ಗಿಡಪ್ಪ ಅಂದರೆ ನಂಗೆ ಗೊತ್ತಿಲ್ಲ ಹೇಳಿವ್ನಿ. ಈಗ ನೀವು ಅವ್ನಿಗೆ ಕೊಟ್ಟರೆ ಈಗ ತಾನೇ ಕೆಳಕ್ಕೆ ಇನ್ನೂ ಬಿದ್ದೇ ಇಲ್ಲ, ಮುಗ್ಗುರ್ಸಿದ ತಕ್ಷಣ ಹಿಡ್ಕೊಂಡ್ರಿ ಅಂದರೆ ಅವ್ನಿಗೆ ಬಿದ್ದು ಗಾಯ ಆದಮೇಲೆ ಏನಾಯ್ತದೆ ಅನ್ನೋ ನೋವೇ ಬರೋಕ್ಕಿಲ್ಲ, ಅವ್ನಿಗೆ ಗೊತ್ತೇ ಆಗೋಕ್ಕಿಲ್ಲ ಅದು. ಅವ್ನು ಕೆಳಗೆ ಬೀಳಬೇಕು, ಮಂಡಿ ಕಿತ್ತೋಗ್ಬೇಕು, ಗಾಯ ಆಗಬೇಕು, ಆ ನೋವು ಅವ್ನು ತಿಂದಾಗಲೇ ಈ ಸರಿಯಾಗಿ ನಡಿಬೇಕಿತ್ತು ಅನ್ನೋದು ಬರಬೇಕು ಜೀವನದಾಗೆ. ಅಲ್ಲ ರೀ, ನೀವು ಹೇಳೋದು ದಿಟ. ಈಗ ಮನೇಲಿ ಫ್ಯಾಕ್ಟ್ರಿ ನಿಂತವ್ರೆ ಮನೆ ನಡೆಯೋದು ಹೆಂಗೆ, ವ್ಯವಹಾರಗಳು ನಡೆಯೋದು ಹೆಂಗೆ? ಅವನು ಬೀಳೋ ಗಂಟ ಕಾಯ್ಕೊಂಡು ಕೂತಿದ್ರೆ. ಸಸಿ ನೀನು ಸುಮ್ಕೆ ಇದ್ಬಿಡು, ನಿನಗೆ ಒಂದು ಅರ್ಥ ಆಯ್ತಿಲ್ಲ. ಬೀಳೋದು ಅಂದರೆ ಈಗಾಗಲೇ ಅವನ ಹತ್ರ ದುಡ್ಡಿಲ್ಲ, ಈಗ ಕೊಟ್ಟವ್ರು ಬಿಟ್ಟಾರ ಬಂದು ಅವನ್ನೇ ಇಟ್ಕೊಳ್ಳೋದು. ಅವಾಗ 2 ದಿವಸ ಉಗಿಸ್ಕೊಂಡ್ರೆ ಅವನಾಗೆ ಬಂದು ನಿಮ್ಮಪ್ಪ ಅವ್ನ ಕಾಲು ಹಿಡಿತಾನೆ. ಅವಾಗ ಬೇಕಾದ್ರೆ ಕೊಟ್ಟರು ಒಂದು ಮರ್ಯಾದೆ ಇರ್ತದೆ. ಅವಾಗ ನಿಮ್ಮಪ್ಪ ಅವನಿಗೆ ಏನು ಮರ್ಯಾದೆ ಸಿಗಬೇಕೋ ಅದು ಮತ್ತೆ ಸಿಗ್ತದೆ. ಆಯ್ತೇ? ಇನ್ನೊಂದು ದಿವಸ ಈ ಕೆಲಸ ಮಾಡೋಕೆ ಅವ್ನ ಕೈ ಹಾಕೋಕ್ಕಿಲ್ಲ. ಈಗ ನೀವಾಗೆ ಹೋಗಿ ಕೊಟ್ಟರೆ ಬಿಡು ಇವ್ರವ್ರೆ ಅನ್ನೋ ಇದನ್ನು ತಗೊಂಡವನು ಇಷ್ಟ ಬಂದಂಗೆ ಆಡ್ತಾನೆ, ಅವನ ಹೆಂಡ್ತಿಗೂ ಕಷ್ಟ ಗೊತ್ತಾಗಕ್ಕಿಲ್ಲ. ಈಗ ಏನು ಮಾಡೋಣ ಅಂತೀರಿ? ಏನು ಮಾಡೋಣ ಅಂದರೆ ಈಗ ನಾನು ನೀನು ಜೀವನ ಮಾಡ್ತಿಲ್ವೇ? ಈಗ ನಮ್ಮ ಮಾವನ ಮನೆಯಿಂದ ನಾವು ತಂದು ಇಲ್ಲ ನಿಮ್ಮ ಅಪ್ಪನ ಮನೆಯಿಂದ ಇಸ್ಕೊಬಾ ಅನ್ನು, ಯಾರ ದುಡ್ಡಲ್ಲಿ ನಾವಿಬ್ಬರು ಬದುಕ್ತಾ ಇದೀವಿ ಹೇಳು? ನಾವು ದುಡಿಬೇಕು, ನಾವು ತಿನ್ನಬೇಕು. ಹಂಗೆ ಈಗ ಅವ್ರು ಮಾಡಿರೋದ ಅವರೇ ಸರಿ ಮಾಡಬೇಕು, ಇಲ್ವಾ ಅವ್ರು ಬಂದು ಅವರ ಕೈ ಚಾಚಬೇಕು. ಅದನ್ಬಿಟ್ಟು ಇವರೇ ಹೋಗಿ ಕೊಡೋದಂತೆ, ಅವ್ನು ಇಸ್ಕೊಂಡು ತಿನ್ನೋದಂತೆ, ತಿರ್ಗೋದಂತೆ. ನೀವು ಬಾಯಿ ಮುಚ್ಕೊಂಡು ಒಡವೆ ಇಕ್ಕೊಂಡು ಇಲ್ಲೇ ಇರ್ರಿ, ಇಲ್ವಾ ಒಡವೆ ಅದೇನು ತಂದಿದ್ದೀರೋ ಇಲ್ಲೇ ಇಕ್ರಿ, ನಿಮ್ಮದೇ ನಮ್ಗೆ ಬೇಡ. ಹೋಗಿ ಅದೇನು ಕಷ್ಟ ಸುಖ ನೋಡ್ಕೊಳ್ಳಂಗಿದ್ರೆ ನೋಡ್ಕೊಬರ್ರಿ, ಇಲ್ಲ ಯಾವುದು ಬೇಡ ಅಂದರೆ ಸುಮ್ಕಿಲ್ಲೇ ಇರ್ರಿ ಇನ್ನೂ 3 ದಿವಸ. ಇದಕ್ಕೆ ಹೋಯ್ತೀರಿ ಅಂದರೆ ನಂಗೆ ಗೊತ್ತಿರಲಿಲ್ಲ ನೀವು ಹಿಂಗೆಲ್ಲ ಮಾತಾಡಿದ್ದೀರಾ ಅವ್ವ ಮಗಳು ಅಂತ. ಅಯ್ಯೋ ಯಪ್ಪ, ಅದು ಮನೆ ತಕ್ಕೆ ನೋಡೋದು ಅಂದರೆ ಇನ್ನೇನಿಲ್ಲ, ಇದೇ ಅರ್ಜೆಂಟ್ ಇದ್ದಿದ್ದು ಅಂತೇಳಿ. ಈಗ ನೀವೇ ಹಿಂಗಂದರೆ ನಾನೇನು ಹೇಳಿ?
ರೀ, ಅವ್ವೇನೋ ಆ ವಿಷಯನ ತಲೆಗೆ ಹಾಕೊಂಡಿಲ್ಲ, ನಾನೇ ಹೇಳ್ದೋಳು. ಅದಕ್ಕೆ ಇಬ್ಬರೆದ್ರಿಗೂ ಹೇಳ್ತಾ ಇವನಿ, ಕೇಳಿಸ್ಕೊ. ಸುಮ್ಕೆ ಕೆಲಸ ನೋಡು, ಇವೆಲ್ಲ ಏನು ಬೇಕಾಗಿಲ್ಲ ಕಣ. ಸರಿ, ನನ್ನ ಕೆಲ್ಸಕ್ಕೆ ಟೈಮ್ ಆಯಿತು, ನಾನು ಹೋಗಿದ್ದು ಬರ್ತೀನಿ. ನೀವು ಅದೇನು ಮನೆ ಕಡೆ ನೋಡ್ಕೊಳ್ರಿ. ಒಡವೆ ಮಾತ್ರ ಸುದ್ರ ಮಲ್ಗೋಗ್ಕೂಡ್ದು. ಇನ್ನೂ 2 ದಿವಸ ನೋಡೋಣ, ಅವನು ಯಾವ ದಾರಿಗೆ ಬರ್ತಾನೆ, ಆಮೇಕೆ ಮಿಕ್ಕಿದ್ದು ಮಾತಾಡ್ತೀನಿ. ಹಾಂ, ಆಮೇಕೆ ಹೇಳೋದು ಮರ್ತಿದ್ದೆ ಸಸಿ, ಮುಂದಿನ ವಾರ ಸಂತೋಷನ ಮನೆ ಗುರುಪ್ರವೇಶ ಅದೇ. ಇನ್ನೊಂದು 3 ದಿವಸ ರೆಡಿಯಾಗು, ಹೋಗ್ಬಿಟ್ಟು ಬರೋಣ. ಮನೆ ಆಯ್ತಂತ ಆಲೆ. ಓ ಪರವಾಗಿಲ್ವೇ, ದುಡ್ಡು ಇಸ್ಕೊಂಡು ತಿಂಗಳು ಆಗಿಲ್ಲ ಆಲೆ ಮನೆ ಮುಗಿಸ್ಬಿಟ್ರಾ? ಆ ಫೈನಲ್ ಕೆಲಸಕ್ಕೆ ನಿಂತದೆ ಅಂದ್ಬಿಟ್ಟು ಕೇಳಿದ್ದು, ಕೊಟ್ಟೆಟ್ಕೆ ಮಾಡಿ ಮುಗಿಸೋನೆ. ನಿನ್ನೆ ಫೋನ್ ಮಾಡಿದ, ಮನೆಗೂ ಬರ್ತಾನಂತೆ ಇನ್ವಿಟೇಷನ್ ಕೊಡೋಕ್ಕೆ. ಬಾ, ಹೋಗ್ಬಿಟ್ಟು ಬಂದ್ಬಿಡೋಣ, ಹೇಳೋಣ ಕರ್ಕ ಬನ್ನಿ ಅಂತವ. ಅತ್ತಮ್ಮ ನೀವು ಇರ್ತೀರಲ್ಲ ಬರ್ರಿ, ಹಂಗೆ ಅಜ್ಜಮ್ಮನ ರೆಡಿ ಮಾಡು. ಇದೇನಪ್ಪ ಹಿಂಗಂತೀರಿ, ಈಗ ಬಸ್ರಿ ಹುಡುಗಿನಾಲೆಲ್ಲ ಕರ್ಕೊಂಡು ತಿರ್ಗಕ್ಕಾಗತ್ತೆ, ಏ ಕಣ್ಣೆಸ್ರಾಯ್ತದೆ, ಬೇಡ ಸುಮ್ಕಿರಪ್ಪ. ಏ ಅತ್ತಮ್ಮ, ನಮ್ಮ ಹಳೆ ಊರ್ನಾಗೆ ಮನೆ, ಎಲ್ಲೂ ದೂರ ಇಲ್ಲ. ಇಲ್ಲ ಕಣಪ್ಪ, ಈಗ ಬೇಡ ಕಣಪ್ಪ, ಈಗ ಇನ್ನು ಒಂಥರ ಹಸಿಮೆ ಇದ್ದಂಗೆ ಆಯ್ತಾ ಇರ್ತದೆ. ಆಮೇಲೆ ಒತ್ತು ಗೊತ್ತು ಯಾಕೆ ಬೇಕು, ನಾಲ್ಕು ಜನ ಸೇರಿದ ಕಡೆ ಕಣ್ಣು ಹೆಸ್ರು ಹೆಂಗಾಯ್ತದೋ ಏನೋ. ಈಗೇನು ಬೇಡ ಸುಮ್ಕಿರಪ್ಪ, ಇನ್ನೊಂದು ವರ್ಷ ಎಲ್ಲೂ ಹೋಗೋದು ಬೇಡ. ಆಮೇಲೆ ಮಗ ಆದ್ಮೇಲೆ ಬೇಕಾದ್ರೆ ನೀವು ಒಂದು 6 ತಿಂಗಳಾದ್ಮೇಲೆ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಓಡಾಡ್ರಿ, ಈಗ ಬೇಡ. ಓ ಸರಿ ಹೋಯ್ತು, ಈಗೆಲ್ಲ ಹಿಂಗಾದ್ರೆ ಹೆಂಗೆ ಕತೆ? ಬೇಡ ಕಣಪ್ಪ, ಆಮೇಲೆ ಜನದ ಕಣ್ಣಿಗೆ ಅದೇನೋ ಮರನೇ ಮುರಿತು ಅಂತಾರೆ, ಹಾಗೆ ಒಬ್ರು ಕಣ್ಣಿದ್ದಂಗೆ ಒಬ್ರು ಕಣ್ಣಿರಕ್ಕಿಲ್ಲ. ಏನಾರ ಅದು ಇದು ಅಂತ ಆದರೆ ಸುಮ್ಮನೆ ಯಾಕೆ ಬಾಧೆ. ಅವಳು ಇತ್ಕೊಳ್ಳಿ ಮನೇಲಿ, ನೀವು ಹೋಗಿದ್ದು ಬರ್ರಿ, ನಿಮ್ಮ ಸ್ನೇಹಿತರಲ್ವೇ, ಏನು ಸಂಬಂಧಿಕರಾದ್ರೆ ಏನೋ ನಿಷ್ಠೂರ ಅನ್ಬೋದು, ಸ್ನೇಹಿತರ ಮನೆಗೆ ನೀವು ಹೋಗಿ ಬರ್ರಿ, ನಾವಿದ್ದೇವಲ್ಲ ನೋಡ್ಕೋತೀವಿ. ಸರಿ ಆಯಿತು, ಏನೋ ನಿಮ್ಮಿಷ್ಟ. ರೀ ಮಧ್ಯಾಹ್ನ ಊಟಕ್ಕೆ ಬರ್ತೀರೇ? ನೋಡ್ತೀನಿ, ಮಾವಯ್ಯ ಆ ಮೈಸೂರು ಫ್ಯಾಕ್ಟ್ರಿ ಇತ್ತವ ಅದಾಯ್ತಂತೆ, ಅದು ರಿಜಿಸ್ಟ್ರೇಷನ್ ಹೋಗೋನೆ, ಅದು ಅಡ್ವಾನ್ಸ್ ಇಸ್ಕೊಂಡು ಬರ್ತಾನೆ. ಬೇಗ ಬಂದರೆ ಬರ್ತೀನಿ, ಇಲ್ಲಾಂದ್ರೆ ಅಲ್ಲೇ ತಿನ್ಕೋತೀನಿ, ನೀವೇ ಮಾಡ್ಕೊಳ್ಳಿ. ಸಸಿ ಹೇಳೋದೆ ಮರ್ತೆ, ಆ ಹಿಂದೆಗಡೆ ಅಡುಗೆ ಮನೆ ಕಿತ್ಸಾಕಕ್ಕೆ ಹೇಳಿದ್ನಲ್ಲ, ಅವ್ರು ಬುಧವಾರ ಬರ್ತಾವ್ರೆ. ಒಂದು ವಾರದ ಮಟ್ಟಿಗೆ ಅಡುಗೆ ಮನೆ ಇತ್ತಾಗೆಲ್ಲಾರ ಮಾಡ್ಕೊಂಡಿರು, ಅದ ಕಿತ್ತಾಕ್ಸಿ ನೀಟಾಗಿ ಸಿಟಿ ಹಂಗೆ ಮಾಡೋಕ್ಕೆ ಹೇಳಿವ್ನಿ. ಅದು ಮುಂದ್ಗಡೆದೆಲ್ಲ ಚೆನ್ನಾಗಿ ಮಾಡ್ಕೊಡ್ತಾರಂತೆ, ಅವ್ರ ಕೆಲಸದವ್ರಿಗೆ ಬರೋಕ್ಕೆ ಹೇಳಿವ್ನಿ. ಒಂದು ವಾರದ ಮಟ್ಟಿಗೆ ಒಂಚೂರು ಇದು ಮಾಡ್ಕೊಳ್ಳಿ. ಇದೇನಪ್ಪ ಈಗ ಅವಳು ಬಸ್ಸಿ ಇದ್ದಾಗ ಇವೆಲ್ಲ ಯಾಕೆ ಮಾಡಿಸ್ತಿದ್ದೀರಿ? ಇನ್ನೇನತ್ತೆ, ಈಗ ಮಾಡಿಸ್ಲಿಲ್ಲ ಅಂದರೆ ಮಗ ಆದ್ಮೇಲೆ ಮಾಡಿಸ್ಬೇಕಾಯ್ತದ, ಆಗತ್ತಾ? ಆಗಕ್ಕಿಲ್ಲ. ಹಂಗೆ ಹಿಂಗೆ ಅಂದ್ಕೊಂಡ್ರೆ ಇನ್ನೂ 2 ವರ್ಷ ಆಗಕ್ಕಿಲ್ಲ. ಆ 2 ವರ್ಷದ ಗಂಟ ನಿಮ್ಮ ಮಗಳೇ ಅಡುಗೆ ಮನೆ ಆಗಲ್ಲ ಆಗಲ್ಲ ಅಂತ ಬಡ್ಕೊಂಡಿದ್ದಕ್ಕೆ ನಾನು ಹೇಳಿದ್ದು. ಏನು ಒಂದು ವಾರದ ಮಟ್ಟಕ್ಕೆ ತಗೊಳ್ಳಿ, ಏನು ಆಗಕ್ಕಿಲ್ಲ, ಏನು ಪೂರ್ತಿ ಮನೆ ಅಲ್ವಲ್ಲ ಒಂದು ಸೈಡು. ಸರಿ ಕಣಪ್ಪ. ಸಸಿ, ಆ ಅಜ್ಜಿಗೆ ಮನೆ ಕೆಲಸ ಎಲ್ಲ ಮಾಡಕ್ಕೆ ಬಿಡಬೇಡ, ಏನೋ ಒಂದು ಎರಡು ಸರಿ. ಬೆಳಗ್ಗೆ ನೋಡೋರೆ ಬಾಗ್ಲು ಕುಡಿಸ್ತಿತ್ತು, ಈಗ ನೋಡೋರೆ ಪಾತ್ರೆ ಏನೋ ತಿಕ್ತದೆ, ಒಸಿ ನೋಡ್ಕೊ. ಅಯ್ಯೋ ಪಾತ್ರೆ ತಿಕ್ಕದ್ ನಾನೇ ಹೋದೆ ಕಣಪ್ಪ, ಯಮ್ಮ ಬಿಡ್ಲಿಲ್ಲ ಕಣ, ಕುತ್ಕೊಳಕ್ಕೆ ಹಾಕಿಲ್ಲ ಮಾಡ್ತೀನಿ ಅಂತವ. ಅವ್ರಂತಾರೆ ಹಂಗನ್ಬಿಟ್ಟು ನಾವು ಮಾಡ್ಸೋಕ್ಕಾಗತ್ತೆ ಎಲ್ಲ ಕೆಲಸವ ಆ ವಯಸ್ಸಾಗೆ. ಒಸಿ ನೋಡ್ಕೊಳ್ಳಿ. ಬರ್ತೀನೇನ್ರೆ, ಬರ್ತೀನತ್ತಮ್ಮ.